Hi friends, welcome back to my YouTube channel. ಇಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲಾರ್ ಪಂದೆ ನಿನ್ನು ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಇನಿ ಕಾಂಡೆನಿ ವೀಡಿಯೋ ಶುರು ಮಲ್ತೊಂದಿಲ್ಲ. ಎನ್ನೊಟ್ಟುಡು ಕಕ್ಕೆಲ್ಲ ವೀಡಿಯೋ ಶುರು ಮಲ್ತದೆ. ದಾದ ಬಂಡ ಕಾಂಡೆನಿ ಕಕ್ಕೆಲ್ ಕರಿಯೊಂದಿಲ್ಲ. ಊರುಡು ನಮ್ಮೇನ ಕಕ್ಕೆ ಕರಂಡ ಪನ್ಪ ಇನಿ ಬಿನ್ನೇರ್ ಬರ್ಪೆರ ದಾದನ ಪಂದ್. ಅಂಚ ಅವು ಊರರ ನಿಜ ಆಪುಂಡು ಊರುಡು ಮೂಲು ದಿನೋಲ ಬೊಬ್ಬೆ ಪಾಡೊಂದಿಪ್ಪೆ ಬಿನ್ನೇರ್ ಏರ್ಲ ಬರ್ಪುಜೇರ್. ಅಂಚ ಏತ್ ಸೌಂಡ್ ಉಂಡು ನೆಟೇನೆ ಬತ್ತ ಕುಲ್ಲು ಯಾನಿತ ನೆಟೆ ಉಲ್ಲ ಪಂದ್ ಅಂಚೆ ಪೋದು ಬೊಬ್ಬೆ ಪಾಡೊಂದುಲ್ಲ. ಕಾಂಡೆ ದೊಂಬು ಇಜ್ಜತೆ ಪಂಡ ಮಸ್ತ್ ದೊಂಬುಲು ಇಜ್ಜಿ, ಒಂಥರ ಮುಗಲ್ ಮುಗಲ್ದಲೆ ಕೊಂಡು ಅಂಚ ಎಂಕ್ ವೀಡಿಯೋ ಆತ್ ಕ್ಲಿಯರ್ ಬರೊಂದಿಜ್ಜಿ. ಉಲಾಯಿ ಬರ್ಪೇನ ಉಲಾಯಿ ಲೈಟದ ಬೊಲ್ಪುಗೆ ಎಡ್ಡೆ ಆಪುಂಡು ವೀಡಿಯೋ. ಅಂಚ ಇನಿ ಐತಾರತ ಜಿಯಾನ್ಲ ಜಿಯಾನ ಪೊಪ್ಪಲ ಲಕ್ಕನ ಲೇಟ್ ಆಪುಂಡು. ಐಕ್ಕೋಸ್ಕರ ಯಾನ್ ಅಡ್ಡೆ ಮಲ್ತೊಂದುಲ್ಲೆ ಮೂಲು. ಅಂಚ ಚಾಂಡ್ ನಾನು ಅಡ್ಡೆ ಒಂಜಿ ಆಂಡ ಅಕಲೆನ್ ಮೆನ್ಪೆ. ಅಂಚ ದುಂಬು ಇಂಚ ತೂವರೆ ದೊಂಬು ತೋಜುಂಡು, ಏನೇ ಗೊತ್ತು ವೀಡಿಯೋ ಮುಗಲ್ ಮುಗಲ್ದ ಲೆಕ್ಕ ಬರೋಂದುಂಡು, ಕ್ಲಿಯರ್ ಬರೊಂದಿಜ್ಜಿ. ಅಂಚ ಕೋಡೆ ಕೋಡೆದ ವೀಡಿಯೋ ನಿಕುಲು ತೂದಿಪ್ಪರೆ ಎನ್ನ ತುಳಸಿದ ದೈನ್ ಪೂರ ಎಲಿ ತಿಂದನತೆ. ಐಕ್ಕೋಸ್ಕರ ಯಾನ್ ಕೋಡೆ ಏನ ಮಲ್ತನ್ ಪಂಡ ತುಳಸಿದ ಬಕೆಟ್ಗ್ ಫಲ ಅಡ್ಡ ದೀದ್ ಐತ ಮಿತ್ತ್ ಪ್ಲಾಸ್ಟಿಕ್ ದುನ್ನ ದಕ ದೀತೆನ ಕಾಂಡೆ ಲಕ್ಕದ್ ದೆತ್ತೆ ದೈಜಿನ ಸೈವು ಪಂದ್. ಎಲಿಕುಲ ಐನ್ ನಾವು ತಿರ್ತು ಪಾಡುವ ನನ್ ಪೋಡಿಗೆ ಒಂದು ಇತ್ತಂಡು ಏರ್ನಲ ಮಂಡೆ ನಿಮ್ಮೆ ಪಾಡಿಯರ್ನ ಫಲ ಇಂದ ಪೋಡಿಗೆ ಒಂದು ಇತ್ತಂಡು. ಅಂಚ ಕಾಂಡೆ ಬೇಗ ಲಕ್ಕದ್ ದೆತ್ತೆ. ಅಂಚ ಅಡ್ಡೆ ನಂಜ ಮಗತ್ ಪಾಡುವೇನ ನನ್ನ ಬೊಕ್ಕ ತಿಕ್ಕೊನಿಕ್ಲೆಗ್. ಚಿಯನ್ನ ಕುಜಲ್ ದೆತ್ತೊಂದುಲ್ಲೆ ಚಿಯನ್ನ ಪೊಪ್ಪ ತೂಕ ಇಂಚ ಆಪುಂಡು ಒಂದು ಎಂಚ ಆಪುಂಡಪ್ಪು ಲೈ ಶೋಕಾಬುಜಿ ನಾಯಿ ಮನ್ಪಂದೆ ದಯ ಉಂತುದು ವಂಡಿ ಕೈಟ್ ಕುಪ್ಪಿ ಕೊಡ್ತಾರ ತೈತಾ ಸ್ಪ್ರೇ ಮಲ್ಪರ ಐಕ್ಕೋಸ್ಕರ ಉಂತು.
ಅಯ್ಯೋ ಅಯ್ಯೋ ತುಳು ಬಂಡ ತುಳು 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 ಬಂಡ.
ಜಿಯನ್ನ ಈತ್ ಕುಜಲ್ ಇತ್ತಂಡು ಅಂತಲೇ ಈತ್ ತುಲೆ ಮೋನೆ ತುಲೆಪ್ಪ ತೋಜಪಲೆ ಬಾಬಾ ಮೋನೆ ತೋಜಪಲೆ. ಜಿಯನ್ನ ಪುಪ್ಪ ದೆತ್ತೇರು ಕೂಜಲ್ ಅತೆಪ್ಪು ಎಂಚಾಂಡ್
ಹ್ಮ್ ಶೋಕ್ ಶೋಕ್
ಶೋಕ ಶೋಕಾಂಡತೆ ಅಂಚ ಅವು ನೆಟ ಪೂರ ಅವ್ನು ಮಲ್ಪರುಂಡಿಗೆ ಏಕೆಲ್ಲ ಶೇಪ್ ಕೊರ್ಕ ಬಂಡೇರು. ಅವು ಸೆಲೂನು ಪೋದವು ಕೆಬಿತ ಬರಿಯ ಪೂರ ದೆಪ್ಪರುಂಡತೆ ಅಂಚ.
ಅಡಿ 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 ಬೋಡು ಜಮಲ್ತದೆ ಜಂಬಲ್ ಪರುಂಡೆ.
ನೀ ಜಿಯನ್ನ ಕೂಜಲ್ ಫಸ್ಟ್ ಟೈಮ್ ಜಿಯನ್ನ ಪೊಪ್ಪ ದೆತ್ತೇನು. ದಾದ ಪಂಡ ಅರೆಗ್ ಒಂಜಿ ಆಸೆ ಇತ್ತೇನು ಮಗನ ಕೂಜಲ್ ಓರ ಆರ್ನ ಕೈಟ್ ದೆಪ್ಪೊಡು ಪಂದ್. ಐಕೋಸ್ಕರ ಆರ್ ದೆತ್ತೇನು. ಅಂಡ ಕೆಬಿತ್ತ ಬರಿಯ ಪೂರ ಕ್ಲೀನ್ ಅಪ್ ಅವು ಏನ ಪಾಡ್ನಿಯೇ ಕೆಬಿತ್ತ ಬರಿಯಕ್ ವಸ್ತಾರ ಏನನ ಪಾಡು ಏನನ ಪಾಡ್ವೇರತೆ ಬ್ಲೇಡ್ ಪಾಡ್ವೇರತೆ.
ವಸ್ತ. ಬ್ಲೇಡ್ ಬ್ಲೇಡ್.
ಅಂಚ ಅವು ನಮಕ್ ಪಾಡ್ರ ಬುಚ್ಚತೆ. ಅಂಚ ಅವು ಎಲ್ಲೆಲ್ಲ ತೊಂಪೋಪೆ ಬಂಡೇರು. ಜಿಯಾನ್ ಜಿಯಾನ್ ಏಪಸ್ ಮೊಬೈಲ್ದ ಸೌಂಡ್ ದೀಪೆಂದ್ ಪಂಡ್ರ ಬುಜಿ.
ಅಲ್ಲಿ.
ಅಂಚ ದಾದ ಪಂಡ ಪಿರವುಡು ಮೊಬೈಲ್ದ ಸೌಂಡ್ ಬತ್ತುಂಡಲ ಅಕುಲು ಏಪದ ಏಪೊಗು ಒರೊರ ಕಾಪಿ ರೈಟ್ ಕೊರ್ಪೆರ್. ಐಕೋಸ್ಕರ ಪೋಡಿಗೆ ಆಪುಂಡು ಮೊಬೈಲ್ದ ಸೌಂಡ್ ಪೂರ ಬರ್ನಾಗ. ಅಂಚ ಎಲ್ಲವೇ ಬಯ್ಯನಾಗ ನನ್ನ ಸ್ಕೂಲ್ ಬತ್ತಿ ಬೊಕ್ಕ ಒರಲೆ ತೊಂಪೋಡು ಅವು ಪೂರ ಸಟ್ ಮಲ್ಪೊಡತೆ. ಅಂಚ ಆರ್ನ ಆಸೆಗಿಂದ ಆರ್ ದೆತ್ತನ ಆತೆ. ಅರೆಗ್ ಮಸ್ತ್ ಟೈಮ್ ತಕ ಪನೊಂದಿತ್ತೆರ್ ಬಾ ಜಿಯನ್ನ ಕೂಜಲ್ ಎಂಕೊರ ದೆಪ್ಪೊಡು ಎಂಕೊರ ದೆಪ್ಪೊಡು ಅಂದ್ ಎನ್ನ ಕೈಟ್ ದೆಪ್ಪೊಡು ಅಂದ್. ಅಂಚ ಲಾಕ್ಡೌನ್ ದಪ ಪೂರ ಸೆಲೂನ್ ಪೂರ ಬಂದಿತ್ತನತೆ. ಅಪ್ಪ ಪೂರ ಅಕಲ ಅಕಲ ಕೂಜಲ್ ದೆತ್ತೊಂದಿತ್ತೇರು. ಬೊಕ್ಕ ಕೆಲವು ಅಕ್ಕಲು ಗೊತ್ತಿಜ್ಜನ್ನ ಅಕಲ್ ಸಮೇತ ಪಂಡ ಏನ ಬೇತಕ್ಲೆಡ ಪೂರ ದೆಪ್ಪ ಒಂದಿತ್ತೇರು. ಅಂಚ ಅವು ಪೂರ ನೆನಪಾಂಡ್. ಜಿಯನ್ನ ಪೊಪ್ಪಾಗಲ ಒಂದ್ ಸರ್ತಿ ಮಸ್ತ್ ಕೂಜಲ್ ಬತ್ತಿತ್ತೇನು. ಓಲ್ಲ ಸೆಲೂನ್ ಪೂರ ಇತ್ತಿಜತೆ ಇರೆಗ್ಲ ಪೋರ ಮಸ್ತ್ ಬಂಗ ಆದಿತ್ತುಂಡು ಅಪಗ. ಅಂಚ ಗಡ್ಡ ಪೂರ ಅಂಡ ಅಕಲ ಅಕಲೆ ದೆತ್ತೊನೊಲಿ ಐಟಂಡರ ಟೆನ್ಷನ್ ಇಪ್ಪುಜಿ. ಕೂಜಾಲಿ ಎಂಚ ದೆಪ್ಪುನು ಕನ್ನಡಿ ತುದ್ದು ದೆಪ್ಪರಂಡಲ ಆಪುಂಡು ಅವ್ಲ ಆಪುಜತೆ. ಅಂಚ ಇತ್ತೆ ನೆನಪಾಂಡ್ ಲಾಕ್ಡೌನ್ ದಪ್ಪಗೆದ ಪೂರ. ಅಂಚ ಇತ್ತೆ ಮೇಯ್ಟ್ ಪೂರ ಕೂಜಲ್ ಬುಡ್ದನತೆ. ಐಕ್ ಜಿಯನ್ ಇತ್ತೆ ಹಠ ಕಂತೊಂಡು ಇತ್ತೆ ಮೀ ಪಾಡು ಬೆಚ್ಚ ಬೆಚ್ಚ ನೀರೆಡ್. ಅಂಚ ಕೋಡೆ ಜಿಯನ್ನ ಕೂಜಲ್ ಪೂರ ಕಟ್ ಮಲ್ಪುನ ನಿಕುಲು ತೀಯಾರು. ಐಡ್ದ್ ಬೊಕ್ಕ ಮೀದಿತ್ತಿಜೆ. ಐಡ್ದ್ ಬೊಕ್ಕ ಮೀದಾಯಿ ಬೊಕ್ಕ ಎಂಚ ತೋಜುವೆ ಅಂತ ತೂಕ ತಜಪಾಗ. ದಾದ ಪಂಡ ಐಡ್ದ್ ಬೊಕ್ಕ ದುಂಬು ಕಟ್ ಮಲ್ತಂಡ ಒಟಾರೆ ಇಪ್ಪುಂಡತೆ. ಮೀದಾಯಿ ಬೊಕ್ಕ ಒಂಜಿ ಸೆಟ್ ಆಪುಂಡ ಅಂದ್. ಇದೆಲ್ಲಪ್ಪು ಮುಲ್ತುಲೆ ಶೋಕಾತನ್ ಮಾತ್ರ ಕಟ್ ಮಲ್ದನತೆ. ಮಸ್ತ್ ಕುದ್ಯ ಮಲ್ತದ್ದು ಎತ್ತಿದೇರತೆ. ಅಂಚ ಇದ್ರ ಮಸ್ತ್ ಕುಜಾಲ್ ಇತ್ತೇನೆ. ಇಂಚ ಜುಟ್ಟು ಪತ್ತಾರ ಆಪೇತನ ಜಿಯನ್ ಅತ ಬಾಬಾ ಆ ಅಂಚ ಎಂಕುಲ್ಲೈತೆ ಸ್ಕೂಲು ಪಿದಾಡ್ನಿ. ನನ್ನ ಸ್ಕೂಲ್ ಬತ್ತಿ ಬೊಕ್ಕ ತೂಕ ಏನ ಆಪುಂಡು ಏನ ಕತೆ ಬಂದು. ಇತ್ತ ಫೋನ್ ಅರ್ಜೆಂಟ್ ಅರ್ಜೆಂಟ್ ಆಪುಂಡು. ಅದೇ ಜಿಯಾನಿಗೆ ವನಸ್ಲ ಕೊರ್ತುಜಿ. ಅಂಚ ಇನಿ ಒಂತೆ ಲೇಟ್ ಆಂಡ ವನಸ್ ಕೊರ್ನಾಗ. ಇಜಿನ ಯೂನಿಫಾರ್ಮ್ ಪಾಡೋಡು ತುಂಬೆ ಅನ್ ವನಸ್ ಕೊರ್ಪುನು. ಇನಿ ಒಂಚೂರು ಲೇಟ್ ಆಂಡ್. ಅಂಚ ಇತ್ತೆ ಕೊರೊಂದುಲ್ಲೆ. ನನ್ನ ಬೊಕ್ಕ ತಿಕ್ವೆ. ಮೂಲು ಜಿಯನ್ನ ಪಪ್ಪಾಗ ಕಡ್ಲೆ ಪಂಡ ಇಷ್ಟ ಮಸ್ತ್. ಐಕೋಸ್ಕರ ಫ್ರೈ ಮಲ್ತೆ ದೀನಿ. ಐಕ್ ಒಂಚೂರು ಉಪ್ಪು ಪೂರ ಪಾಡ್ದು ಫ್ರೈ ಮಲ್ಪೊಡು. ಊರುಡು ಓಡುಡು ಫ್ರೈ ಮಲ್ಪೇರು ಅವು ಎಡ್ಡೆ ಆಪುಂಡು. ಮೂಲು ಓಡಿಜ್ಜಾತೆ ಐಕೋಸ್ಕರ ಬನಲೆಡ್ ಫ್ರೈ ಮಲ್ಪುನು.
ಬಯ್ಯಡು ವೀಡಿಯೋನ್ ಕಂಟಿನ್ಯೂ ಮಂತೊಂದಿಲ್ಲ. ಮಧ್ಯಾಹ್ನ ವೀಡಿಯೋ ಮಲ್ಪೊಡು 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 ನಿನ್ನಿನಿ ಬೊಕ್ಕ ಜಿಯಾನ್ ಪಿದಾಡ್ಪಾನ ಅವು ಒಂದು ಗಡಿ ಬಿಡಿ ಆದ್ ಪೋಪುನತೆ ಅಂಚ. ಬ ಜಿಯಾನ್ ಬತ್ತಿ ಬೊಕ್ಕ ಎಂಕೊಂಜಿ ಪ್ರಾಬ್ಲಮ್ ಪ್ರಾಬ್ಲಮ್ ದಾದ ಪಂಡ ಆಯ್ ಮೊಬೈಲ್ ತೂವೊಂದಿತ್ತೆಂಡ ಆಯನ ಸೌಂಡ್ ಮೆಲ್ಲ ಆನೆಟ ಕಾಪೊಡು ಆಪುಂಡು. ಐಕೋಸ್ಕರ ಐತ ಟ್ಯೂಷನ್ ಬುಡ್ರಲುಂಡ ತುಂಬಿ ಯಾನ್ ಎನ್ನೊಂದಿಲ್ಲ. ಯಾನ್ ಎನ್ನೆ ಬತ್ತಿ ಬೊಕ್ಕ ಸ್ಕೂಲ್ ಬತ್ತಿ ಬೊಕ್ಕ ಮೀನು ಒಂಚೂರು ಮಲ್ಪೊಗ ಅಂದ್. ಉಂದು ಏನ ಮೀನ್ ಪಂದ್ ಎಲ್ಲದ ವೀಡಿಯೋ ನಿಕ್ಲೆ ಗೊತ್ತಾಪುನಿ. ಯಾನ್ ಪನ್ಪೆತ್ತೆ ತೊಜಪಾವನ ಎಲ್ಲ ತೊಜಪ ಇದೇ ಪಂಡ ಒಂದು ಕಲ್ಲದ ಲೆಕ್ಕ ಅದು ಪೋತುನು ಫ್ರಿಜ್ ದೀತನತೆ ಅಂಚ. ಒಂದು ಮಾಂದೇಲಿ ಮೀನು ಮಸ್ತ್ ಜನಕ್ಕೂ ಮಾಂದೇಲಿ ಪಂಡ ದಾದ ಅಂದ್ ಗೊತ್ತುಜ್ಜಿ. ಮಸ್ತ್ ಜನ ಪನ್ಪೇರು ಮಾಂದೇಲಿ ಪಂಡ ದಾದ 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 ಅಂದ್. ಏನಕ್ಕೆ ಎಲ್ಲದ ವೀಡಿಯೋ ತೊಜಪಾವೆ ನಿಕ್ಲೆಗ್. ಯಾಲ ಊರುಡು ದಾಲ ತೂತುಜಿ. ಬೊಂಬಾಯಿ ಬತ್ತಿ ಬೊಕ್ಕ ನಾವು ಮೀನ್ ತಿಂದೇನು. ಮಸ್ತ್ ಎಲ್ಯ ಮೀನು ಆಂಡ ತಿಂಡ್ರೆ ರುಚಿ ಇಪ್ಪುಂಡು. ತಿಂಡ್ರೆ ಪಂಡ ಫ್ರೈ ಪೂರ ಮಲ್ಪತೆ ಎಡ್ಡೆ ಆಪುಂಡು ತಿಂಡ್ರೆ ಅಂಚ. ಯಾನಿತ್ತೆ ನುಪ್ಪುಗು ಅರಿ ಪಾಡಿಯೆ ದಾನೆ ಒಂತೆ ಪಾಡ್ದನ್ ಪಂಡ ನುಪ್ಪು ಉಂಡು ಮಧ್ಯಾಹ್ನದ ವೇಸ್ಟ್ ಮಲ್ಪರೆ ಬಲ್ಲಿ ಐಕೋಸ್ಕರ ಒಂತೆ ಅರಿ ಪಾಡೊಂದಿಲ್ಲ. ಎಂಕುಲು ಸುರುತ ರಡ್ಡ್ ದೆಪ್ಪಾರುಂಡತೆ ರಡ್ಡ್ ಸರ್ತಿ ಯಾನ್ ಉಂದು ನೀರು ದೆಪ್ಪುನು ಪಂಡ ನಲ್ಲದ ನೀರು. ಐಟ್ ಬೊಕ್ಕ ನಮ್ಮ ಪರ್ಪುನ ಪೂರ ನೀರು ಉಂಡತೆ ಐಟ್ ದೆಪ್ಪುನು. ಪರ್ಪುನ ನೀರು ಬೇತೆನೆ ದಿಂಜಾಡ ಆಪುಂಡು. ಟ್ಯಾಂಕಿದ ನೀರು ಪರ್ರ ಆಪುಜಿ ಬೊಂಬಾಯಿಡ್. ಅವಲ ಬೊಂಬೈದ ನೀರ್ಲೇನ್ ನಮ್ಮ ಬೆಚ್ಚ ಮಲ್ತ್ ಪರ್ನೆ ಎಡ್ಡೆ ಲೆಕ್ಕೊಡು. ಎಂಕ್ ಮಾತ್ರ ಬೆಚ್ಚ ನೀರು ಇಷ್ಟ ಆಪುಜಿ, ಐಕೋಸ್ಕರ ಯಾನ್ ಚಪ್ಪೆ ನೀರೇ ಪರ್ಪುನು. ತುಲೆ ಒಂದು ಊರ್ದ ಅರಿತಲೆ ಮಸ್ತ್ ಸತಿ ಪಂತೇನು ಒಂದು ಊರ್ದ ಅರಿತಲೆ ಕನೆ ಉಂಡು ತುಲೆ. ಉಕ್ಕುಡ ಚಾವಲ್ ಪನ್ಪೆರ್ನೆ ಉಂದಲ ಊರ್ದ ನಮ್ಮ ನುಪ್ಪು ಉನ್ಪತೆ ಅಂಚೆನೆ ಕೆಂಪು ನುಪ್ಪು ಆಪುಜಿ, ಬೊಲ್ದು ನುಪ್ಪು ಆಂಡ ಎಡ್ಡೆ ಆಪುಂಡು, ರುಚಿ ಆಪುಂಡು. ಊರುಡು ನಮ್ಮ ನಮ್ಮ ಮಲ್ಲ ಮಲ್ಲ ಕರಟ್ ಪೂರ ನುಪ್ಪು ಮಲ್ಪ. ಯಾನ್ ಎನ್ನಡನೆ ಪಾತೆರ್ನಂದು ಯಾನ್ ಎನ್ನ ಮಲ್ಲ ಮಲ್ಲ ಕರಟ್ ಪೂರ ಮಲ್ಪತೆ ಮೂತುಲೆ ಇತ್ತಿತೆಲ್ಲ ಬೊಗೊನಿ ನಮ್ಮ ಮಲ್ಪುನು. ಇಪ್ಪುನ ಎರಡು ಮೂಜಿ ಜನ ಇಲ್ಲೇ ಬೊಗೊನಿ ಮಲ್ಪೊಡು ಕರಟ್ ಮಲ್ತುಂಡು ಏರೆಗತೆ ಅಂಚ. ನನ ಎಡ್ಡೆ ನೀರೆಡ್ ಶೋಕ್ ಮಲ್ತ ಲುಂಬೆ ಒಂದು ವರತ ದೂರ ಪಾಡಂದು ಇಂಚ ಲುಂಬಿನಿ. ಎಡ್ಡೆ ನೀರೆಡ್ ಲುಂಬುದು ಬೊಕ್ಕ ತಿಕ್ಪೆ ನಿಕ್ಲೆ. ಅರಿ ಲುಂಬುದಾಂಡ ಎಡ್ಡೆ ನೀರೆಡ್ ಬೊಕ್ಕ ನೀರು ಕೊದ್ದಿ ಬೊಕ್ಕ ಅರಿಲ ಪಾಡ್ದು ಬುಡಿಯೆ. ನನ್ನ ಇನ್ನು ಕೆಲಸ ನಾನು ಬಯ್ಯಾಗಿನಿ ದಾಲ್ ಮಲ್ಪೊಡೊಂದಿಲ್ಲ, ದಾಲ್ಲ ಮೀನ್ ಫ್ರೈಲ ಎಲ್ಲ ಕಾಂಡೆಗೆ ದೋಸೆದ ಬಂದುಂಡು ಅಂಚ ದೋಸೆನೆ ಮಲ್ಪೆ ಅಂದು. ಇನಿ ಚಪಾತಿ ಪೂರ ಮಲ್ಪರ ಪೋಪುಜಿ. ಕಡ್ಲೆ ಎಂಚ ಇತ್ತಂಡ ಅಂಚಿಂಚಿ ಪೋನ ರಡ್ ರಡ್ ಬಾಯಿ ಪಾಡ್ ಎಡ್ಡೆ ಆಪುಂಡು ಅಂಚ.
ನೀರುಗುಲೆ ತೊಂದುಲ್ಲೆರ್. ಜಿಯಾನ ಟ್ಯೂಷನ್ ಬುಡ್ದು ಬತ್ತೆ. ಟ್ಯೂಷನ್ ಬುಡ್ದು ಬತ್ತದು ಇತ್ತೆ ನೀರು ನೀರು ಕೊರಿಯರ್ ನೀರು ದೇತೊನೊಂದುಲ್ಲೆ. ಕಡ್ ಕೊರಿಯರ ಇನ್ ಬೇತಕ್ಲೆ ಕೊರಿಯ. ಇತ್ತೆ ಆಯ್ನ್ ಬುಡ್ದು ಬತ್ತಿ ಬೊಕ್ಕ ನೀರು ದೇತೊನೊಂದುಲ್ಲೆ. ದಾಲ್ ಪತಂಬತ್ತೆ ಅಂಚ ಇನಿ ಮಸೂರ್ ದಾಲ್ ಒಂದೊಂದು ಎಡ್ಡೆ ಹಾಕೊಂಡು ಒಂದು ಅಂಚ ನೀ ದಾಲ್ ಒಂತೆ ನೀರು ಪಾಂಡ ಪಕ್ಕ ಬೇಪುಂಡತೆ, ಐಕ್ಕೋಸ್ಕರ ನೀರು ಪತ ಆರ್ಪೆಸು. ಐದು ಬೊಕ್ಕ ಬಾಟ್ಲಿಲೆನ್ ಪೂರ ಜಿನ್ ದೆಕ್ಕರುಂಡು ಸುರುಕು ದೆಕ್ಕದು ನೀರು ಜಿಂಜಾವೊಡು. ಪರ್ಪುನ ಪೂರ ನೀರು ಜಿಂಜಾವಡತ್ತೆ. ಅಂಚ ಅಲ್ಪಲ ದೆಕ್ಕೊಲಿ ಅನ್ನೆಟೆ ಒಂಚೂರು ಪಂದ್ ಉಂದೆಕ್ ಪೂರ ನೀರು ಜಿಂಜೋಡು ನನ ಪರ್ಪುನ. ಬೊಕ್ಕೊಂಜಿ ಎಲ್ಯ ಉಂದುಂಡು ಪರ್ಪುನ ನೀರು ಜಿಂಜಾವುನ, ಐಕೊಂಜಿ ಜಿಂಜ ಅಂಡ ಆಂಡ್. ನನ ಪಟ ಪಟ್ಟ ಕೆಲಸ ಅನ್ಪೊಡು ಜಿಯಾನ್ ಬನ್ನೆಟ. ದಾಯೆ ಪಂಡ ಆಯೆ ಬರೋಡ್ದು ಎನ್ನ ಕೆಲಸ ಅಂಡ ಬೊಕ್ಕ ಆಯ್ ಬತ್ತಿ ಬೊಕ್ಕ ವನಸ್ ಕೊರ ರೆಡಿ ರೆಡಿ ಆಪುಂಡು. ಇಜ್ಜಿಂಡ ಏತ್ ಪೊರ್ತುಗ್ಲ ಆಪುಂಡು. ಮಮ್ಮಿ ಬಡ ಆಪುಂಡು, ಮಮ್ಮಿ ಬಡ ಆಪುಂಡು ಪನ್ಪೆ. ಐಕ್ಕೋಸ್ಕರ ದಾಲ್ ನೀರು ಪಾಡ್ನಿ. ನೀರು ಒರ ಜಿಂಜಾದ್ ಐದು ಬೊಕ್ಕ ದಾಲ್ ಮಲ್ಪೆ ಪಂದ್. ಅಂಚ ಮೀನೆಲ್ಲ ಐಸ್ ಹಿಡ್ದು ಬುಡೊಂಬ ಬೈದುಂಡು. ಇತ್ತೆ ಪರ್ಪುನ ಪೂರ ನೀರು ಜಿಂಜಾನ ಮೀನು ಮುಟ್ಟ್ಯಂಡ ಪುರಲ್ ಬರ್ಪುಂಡತ್ತೆ, ಐಕ್ಕೋಸ್ಕರ ಬೊಕ್ಕ ಮಲ್ಪರ ದೀಯೆ. ಅಂಚ ಪಕ್ಕ ನೀರು ಜಿಂಜ ಬೇರೆ ಸುರುಕು ನೀರು ಪೂರ ಆಂಡ್ ಜಿಂಜಾದ್ ನನ ದಾಲ್ಗ್ ದಾಲ್ ಮಲ್ಪರ ಅಂತ ಟೊಮೆಟೊ ಕಟ್ ಮಲ್ತೊಂದುಲ್ಲೆ. ಏಪಲ ನೀರುಳ್ಳಿ ಎರೆಗ್ಲ ಇಷ್ಟ ಇಪ್ಪುಜತೆ, ಬಾಯಿಗ್ ತಿಕ್ಕುಂಡು ಪನ್ನೆರ್ಡ ಇಂಚ ಕಟ್ ಮಲ್ಪೊಡು. ಅಪಂಡ ಅದು ಬಾಯಿಗ್ ತಿಕ್ಕುಜಿ, ಎಲ್ಯ ಪೀಸ್ ಆಪುಂಡತೆ, ಐಕ್ಕೋಸ್ಕರ. ಒಂಜಿ ರಡ್ಡ್ ಮೂಜಿ ಕಾಯಿ ಮುಂಚಿ ಪಾಡುವೆ.
ಒಂದು ಪೂರ ಕಟ್ ಮಲ್ತ್ ದೀಯೆ. ನನ ಪಟ್ಟ ದಾಲ್ ದಾಲ್ ಒಂಜಿ ಮಲ್ತ್ ಬುಡ್ಪೆಂದ್. ದಾಲ್ಲ ಬೇಯರ ದೀಯೆ. ಆ ಒಂದು ಆ ಒಂದು ಬೈಜ್ಜಿ ನನಲ ಆರ ಟೈಮ್ ತಾಗುಂಡತೆ ಅಂಚ. ಬೊಕ್ಕ ದಾದ ಪಂಡ ಇನಿತ್ತ ಇಲ್ಲಿ ವೀಡಿಯೋ ನೀಟಾಗಿ ಎಂಡ್ ಮಲ್ಪುಗ. ಅದೇ ಪಂಡ ನನ್ನ ಮೀನ್ ಪೂರ ಮಲ್ಪರುಂಡ ಐಕ್ಕೋಸ್ಕರ. ನೆಕ್ಸ್ಟ್ the video ತಿಕ್ಕುಗ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.